Ravi sir, ನಿನ್ನೆ ನಿಮ್ಮ ಹೃದಯಕ್ಕೆ ತುಂಬ ಹತ್ತಿರವಾದಂಥ ವ್ಯಕ್ತಿ ಅಪ್ಪು ಸರ್ ಅವರ ಬರ್ತ್ಡೇ, ಆ 49ನೇ ವರ್ಷದ್ದು. ಅವರಿಲ್ಲ ಅನ್ನೋ ಆ ನೆನಪಲ್ಲೂ ಕೂಡ, ಆ ನೋವಲ್ಲೂ ಕೂಡ ನಾವು ಅವ್ರನ್ನ ನೆನಪು ಮಾಡ್ಕೊಳ್ತಾನೆ ಇದ್ದೀವಿ. ನೀವು ಆಗ್ಲೂ ಹೇಳ್ತಾ ಇರ್ತೀರಾ, ಅಪ್ಪು ಅಪ್ಕೊಂಡ್ರೆ ಎದೆ ಹತ್ರ ಅಪ್ಕೊಳ್ತಾರೆ ಅಂತೇಳಿ. ಸೊ ನಿನ್ನೆ ಆ ಒಂದು ಅಪ್ಪಿಗೆಯ ದಿನ, ಸ್ಫೂರ್ತಿ ದಿನ ನಿಮಗೆ ಏನೆಲ್ಲ ನೆನಪು ಮಾಡುತ್ತೆ?
ಸರ್, ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅನ್ಕೊಳ್ಳೋದೇ ತಪ್ಪು. ನಾವು when an incident is finished ಅಲ್ಲ, ನಾವು we should ಒಳ್ಳೆ ವಿಷಯ ಮಾತಾಡಿಕೊಂಡು ಒಳ್ಳೆತನನ, ಅವರಲ್ಲಿರೋ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪನ ಉಳಿಸೋದಕ್ಕೆ ಸಾಧ್ಯ ನಮ್ಮ ಕೈಲಿ. ನಾವು ಅದನ್ನು ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನೂ ಬರೋದಿಲ್ಲ. You just keep him alive. ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀರಿ, ಅಳೋದು ಆಗೋಯ್ತು ಇವಾಗ, ಅದೊಂದು ಪಾರ್ಟ್ ಮುಗೀತು, ಒಂದು ಚಾಪ್ಟರ್. ಇವಾಗ ನಾವು only talk good about him. ಅಲ್ಲಿಂದ ಏನಾದ್ರು ಒಳ್ಳೆ ತಗೊಂಡೋಗೋಕ್ಕಾಗತ್ತಾ? ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗುತ್ತಾ? ಅವ್ರ ಒಳ್ಳೆತನ ನಮಗೇನಾದ್ರು ಒಳ್ಳೆತನ ಹೇಳ್ಕೊಡುತ್ತಾ? ಅದನ್ನು ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಹಂಗುಳಿಸ್ಕೊಂಡು ಹೋಗ್ಬೇಕೆ ಹೊರತು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು it's all out of our hands. So ನಾವು carry the smile of Appu, carry the hug of Appu, ಅಷ್ಟೇ ಹೇಳೋಕ್ಕಾಗಲ್ಲ.